Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಬೆಳಗ್ಗೆನೇ ಇವಾಗ ತಿಂಡಿ ಮಾಡ್ತಾಯಿದ್ದೀನಿ ಮಕ್ಕಳು ಟಿಫನ್ಗೆ.
ಇವತ್ತು ಬೆಳಿಗ್ಗೆ ದೋಸೆ ಟೊಮೆಟೊ ಗೊಜ್ಜು ಮಾಡಿ ಟಿಫನ್ಗೆಲ್ಲ ಹಾಕಿ ಮಕ್ಕಳಿಗೆಲ್ಲ ಕೊಟ್ಟು ಕಳಿಸಿ, ಆಮೇಲೆ ಚೆನ್ನಾಗಿ ಮಲ್ಕೊಂಡಿದ್ದೆ. ಒಂದೇ ಸೈಡು ತಲೆ ನೋವ್ತೈತೆ, ಮಲ್ಕೊಂಡು ಬಿಟ್ಟಿದ್ದೆ. ಇವಾಗ ನನ್ನ ಮಗಳು ಬಂದು ಹಾಲು ಕಾಯಿಸ್ತಾ ಇದ್ದಾಳೆ. ನನ್ನ ಮಗಳು ಇವಾಗ ಹಾಲು ಕಾಯಿಸ್ಕೊಟ್ಟಿದ್ದಾಳೆ. ಇವಾಗ ಇದಕ್ಕೆ ಕಾಫಿ ಪೌಡ್ರು ಎಲ್ಲ ಹಾಕಿ ಇವಾಗ ಮಿಕ್ಸ್ ಮಾಡ್ಕೊಂಡು ಕುಡಿತೀನಿ. ಸಖತ್ತು ತಲೆ ನೋವು, ಒಂದೇ ಸೈಡ್ ನೋವ್ತೈತಿ ಈ ಸೈಡ್. ಫೋನಲ್ಲಿ ವಿಡಿಯೋ ಮಾಡಿ ಎಡಿಟ್ ಮಾಡಿ ಆ ಫೋನ್ನೇ ನೋಡಿ ನೋಡಿನೇ ಅರ್ಧ ತಲೆನೋವು ಬರುತ್ತೆ. ಆ ಸ್ಪೆಕ್ಸ್ ತಗೊಂಡಿದ್ದೀನಿ, ಆದ್ರೂ ಅದು ಹಾಕ್ಕೊಳಕ್ಕೆ ನೆನಪು ಬರಲ್ಲ ವಿಡಿಯೋ ಮಾಡೋವಾಗ. ನೋಡಿ, ಬೆಲ್ಲ ಬೆಲ್ಲ ಇದು. ಸಕ್ಕರೆ ಹಾಕಲ್ಲ ನಾನು, ಬೆಲ್ಲ ಹಾಕ್ತೀನಿ. 2 ಸ್ಪೂನ್, ಚಿಕ್ಕ ಸ್ಪೂನ್ ಅದು, ಅದರಲ್ಲಿ 2 ಸ್ಪೂನ್ ಬೆಲ್ಲ ಹಾಕಿದ್ದೀನಿ. ಯಾವಾಗೂ ಲೆವಿಷ್ಟ ಕುಡಿತಾ ಇದ್ದಿದ್ದು, ಈ ಸತಿ ಇದೇನೋ ಫ್ರೀಯಾಗಿ ಬಂದೈತೆ ಎಕ್ಸ್ಟ್ರಾ ಅಂತ. ಒಂದ್ಸತಿ ಒಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ ಅನಿಸುತ್ತೆ ನಿಮಗೆ. ಸ್ಮೆಲ್ ಇರಲ್ಲ, ಆದರೆ ಟೇಸ್ಟ್ ಚೆನ್ನಾಗಿರುತ್ತೆ. ನಿನ್ನೆ ಕಾಫಿ ಪುಡಿ ಎಷ್ಟೊಂದಿತ್ತು, ಇವತ್ತಿಲ್ಲಲ್ಲ, ಇಷ್ಟೇ ಎಷ್ಟೈತೆ. ಓಪನ್ ಮಾಡಿದಾಗ ನಾನೇ ಒಂದೇ ಸತಿ ಕುಡ್ದಿರೋದು, ಅಷ್ಟೊಂದು ಖಾಲಿ ಆಗೈತೆ. ಅವತ್ತು ಓಪನ್ ಮಾಡಿದ್ದಲ್ಲ ನೀನು, ಆವಾಗ ಒಂದ್ ಸತಿ ಹಾಕೊಂಡಿದ್ ನಾನು ಅಷ್ಟೇ. ಇದು ಎರಡನೇ ಸತಿ, ಅಷ್ಟು ಬೇಗ ಖಾಲಿ ಆಗೈತೆ.
ಬೇಡ, ತಿರ್ಗಾ ಮಾಡಿಕೊಡು ಅಂತ ತಿರ್ಗಾ ಮಾಡಿಕೊಡ್ತಾ ಇದ್ದೀನಿ.
ಇಲ್ಲಿ ಬೆಳಕು ಜಾಸ್ತಿ. ಈ ಕಡೆ ತಿರ್ಗತ್ರೆ ಕಾಣಿಸ್ತೀನಿ ನೀಟಾಗಿ. ನೋಡಿ, ಕಾಫಿ ರೆಡಿ. ಇನ್ಸ್ಟೆಂಟ್ ಕಾಫಿ ಪಟ್ ಅಂತ ಮಾಡೋದು.
ಜಾಸ್ತಿ ಇದು ಕುಡಿಯಲ್ಲ ನಾನು. ಜಾಸ್ತಿ ಕುಡಿಯೋದು ನನ್ನ ಫೇವ್ರೇಟು ಚಿಕ್ಕಮಗಳೂರು ಕಾಫಿ ಪೌಡರ್ ಬರುತ್ತೆ, ಅದು ಕುಡಿಯೋದು. ಅದರಲ್ಲಿ ಕಾಫಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಆದರೆ ಅದನ್ನು ಕುದಿಸ್ಬೇಕು, ಇಲ್ಲಾಂದರೆ ಫಿಲ್ಟರ್ ಇದ್ದರೆ ಅದಕ್ಕೆ ಹಾಕ್ಬೋದು. ಅದು ಖಾಲಿ ಆಗಿಬಿಟ್ಟೈತೆ, ಅದಕ್ಕೆ ಇದ್ಯಾವುದೋ ಫ್ರೀ ಬಂದಿತ್ತು, ಅದನ್ನು ಕುಡ್ದೇ ಇರಲಿಲ್ಲ, ಹಂಗೆ ಇಟ್ಟಿದ್ವಿ. ಅದು ನಂದು ಕಾಫಿ ಪುಡಿ ಖಾಲಿಯಾಗಿರೋದಕ್ಕೆ ಇದನ್ನು ಹಾಕ್ಕೊಂಡಿರೋದು ಇವಾಗ. ಬಿಸಿ. ಜಾಸ್ತಿ ಬೆಲ್ಲನೂ ಹಾಕಲ್ಲ, ಸ್ವಲ್ಪ ಬೆಲ್ಲ, ಜಾಸ್ತಿ ಕಾಫಿ ಪುಡಿ, ಸ್ವಲ್ಪ ಸ್ಟ್ರಾಂಗಾಗಿ ಕಹಿ ಇರಬೇಕು, ಆವಾಗ ಚೆನ್ನಾಗಿರುತ್ತೆ ಕುಡಿಯೋಕ್ಕೆ ನನಗೆ. ಸುಮ್ಮನೆ ಮಲ್ಕೊಂಡಿದ್ದೆ ದೋಸೆ ತಿಂದ್ಬಿಟ್ಟು, ತಲೆನೋವು ಅಂತ. ನನ್ನ ಮಗಳು ಇವಾಗ ಬಂದಳು, ಹಾಲು ಕಾಯಿಸ್ಕೊಡು ಅಂತ ಹೇಳಿ ಹಾಲು ಕಾಯಿಸ್ಕೊಂಡು ಕೊಟ್ಮೇಲೆ ಅವಳಿಗೆ ಕಾಫಿ ಮಾಡೋದ್ರೆ ಆ ಚಿಕ್ಕಮಗಳೂರು ಕಾಫಿ ಪುಡಿ ಇದೆಯಲ್ಲ, ಅದರಲ್ಲಿ ಮಾಡ್ತಾಳೆ ಚೆನ್ನಾಗಿ. ಅದು ಖಾಲಿ ಆಗಿಬಿಟ್ಟೈತೆ. ಇದನ್ನು ಮಾಡೋ ಅಂದರೆ ಮಿಕ್ಸ್ ಮಾಡೋಕ್ಕೆ ಬರಲ್ಲ, ಜಾಸ್ತಿ ಹಾಕ್ಬಿಡ್ತಾಳೆ. ಜಾಸ್ತಿ ಹಾಕ್ತಾಳೆ, ಇಲ್ಲ ಕಮ್ಮಿ ಹಾಕ್ತಾಳೆ. ಆವಾಗ ನನಗೆ ಕೋಪ ಬಂದ್ಬಿಡುತ್ತೆ, ಚೆನ್ನಾಗಿಲ್ಲ ಕಾಫಿ ಅಂತ. ತಲೆನೋವು ಬಂದಾಗ ಅಷ್ಟೇ ಕಾಫಿ ಕುಡಿತೀನಿ. ಯಾಕೋ ಇವತ್ತು ಒಂದೇ ಕಡೆ ತಲೆನೋವ್ತೈತೆ. ಈ ಕಣ್ಣು ನೋವು, ತಲೆನೋವು, ಹಿಂಗೆಲ್ಲ ಕೀಳಬೇಕು ಅನಿಸ್ತಾ ಐತೆ. ಅಷ್ಟು ಇಲ್ಲಿ ಪ್ರೆಸ್ ಮಾಡಿದ್ರೆ ಜಾಸ್ತಿ ನೋವು. ಕಾಫಿ ಕುಡಿದ್ಬಿಟ್ಟು ಆಮೇಲೆ ಸಿಗ್ತೀನಿ. ಕಾಫಿ ಬಿಸಿ ಐತೆ, ಕುತ್ಕೊಂಡು ಫಸ್ಟ್ ಕಾಫಿ ಕುಡಿತೀನಿ.
ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ, ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮಲ್ಕೊಂಡಿದ್ರೆ ಸೊಳ್ಳೆ ಬೇರೆ, ಅದರದ್ದು ಒಂದು ಕಾಟ.
ಬ್ಯಾಟ್ ಪಕ್ಕದಲ್ಲಿ ಇಟ್ಕೊಂಡೇ ಇರಬೇಕು ಹೊಡಿಯೋಕ್ಕೆ. ಕಾಫಿ ಕುಡಿಯೋದು ಕಪ್ಪು ಎಷ್ಟೊಂದಿದೆ, ಗಾಜಿಂದಿದೆ, ಪಿಂಗಾಣಿದಿದೆ. ಆದರೆ ನನ್ನ ಫೇವ್ರೆಟ್ ಗ್ಲಾಸ್ ಇದೆ ಸ್ಟೀಲ್ ಗ್ಲಾಸ್. ಇದ್ರಲ್ಲಿ ಕುಡಿದ್ರೆ ಚೆನ್ನಾಗಿರುತ್ತೆ. ಕಾಫಿ ಎಲ್ಲ ಕುಡಿದ್ಬಿಟ್ಟು ಬೆಳಗ್ಗೆನೆ ಸ್ನಾನ ಎಲ್ಲ ಆಗಿತ್ತು. ತಿಂಡಿ ಮಾಡಿ ದೋಸೆನೂ ಟೊಮೆಟೊ ಗೊಜ್ಜು ಮಾಡಿ ತಿಂದ ಮೇಲೆ ತಲೆನೋವು ಅಂತ ಸುಮ್ಮನೆ ಮಲ್ಕೊಂಡು ಬಿಟ್ಟಿದ್ದೆ. ಮಧ್ಯಾಹ್ನಕ್ಕೇನು ಅಡುಗೆನೇ ಮಾಡಲಿಲ್ಲ ನಾನು. ಆಮೇಲೆ ನನ್ನ ಮಗಳು ಸ್ಕೂಲಿಂದ ಬಂದಮೇಲೆ ಕಾಫಿಗೆ ಹಾಲು ಕಾಯಿಸ್ಕೊಟ್ಮೇಲೆ ಕಾಫಿ ಕುಡಿದು ಸ್ವಲ್ಪ ರೆಸ್ಟ್ ಮಾಡಿ, ಇವತ್ತು ಕೃಷ್ಣ ಜನ್ಮಾಷ್ಟಮಿ ಬೇರೆ, ಅದಕ್ಕೆ ಸಾಯಂಕಾಲ ನಾನಿಲ್ಲಿ ಪೂಜೆ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ರೆಸ್ಟ್ ಮಾಡಿ ಇವಾಗ ಸಾಯಂಕಾಲ ನಾನು ಈ ರೀತಿ ಪೂಜೆ ಮಾಡಿದ್ದೀನಿ. ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ನೀವೆಲ್ಲ ಹೇಗೆ ಹಬ್ಬ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಇವಾಗ ಅಷ್ಟೇ ಪೂಜೆ ಆಯಿತು ನೋಡಿ. ಇವತ್ತು ಕೃಷ್ಣ ಜನ್ಮಾಷ್ಟಮಿ ಅಲ್ವಾ, ನಾನು ಈ ರೀತಿ ಪೂಜೆ ಮಾಡಿದ್ದೀನಿ. ನೀವೆಲ್ಲ ಯಾವ ರೀತಿ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ ಹೇಳಿ. ನಾನು ಸಿಂಪಲಾಗಿ ಪೂಜೆ ಮಾಡಿದ್ದೀನಿ. ನನ್ನ ಹತ್ರನೂ ಕೃಷ್ಣ ಇದೆ, ಅದನ್ನೇ ಇಟ್ಟು ನಾನು ಪೂಜೆ ಮಾಡಿದ್ದೀನಿ ಸಿಂಪಲಾಗಿ.
ಪೂಜೆ ಎಲ್ಲ ಆದಮೇಲೆ ಇವಾಗ ಅಡುಗೆ ಕೆಲಸ ಸ್ಟಾರ್ಟ್ ಮಾಡಬೇಕು. ಅಡುಗೆ ಬೇರೆ ಮಾಡಬೇಕು, ಏನು ಮಾಡೋದು ಅಂತ ಕುತ್ಕೊಂಡು ಯೋಚನೆ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬೇರೆ ಆಯಿತು, ಇವಾಗ ಅಡುಗೆನೂ ಮಾಡಬೇಕು. ಏನು ಅಡುಗೆ ಮಾಡೋದು ಅಂತ ಯೋಚನೆ ಮಾಡಿಕೊಂಡೆ. ಇವಾಗ ಸಾಂಬಾರಿಗೆ ರೆಡಿ ಮಾಡಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ನನ್ನ ಮಗನೇ ಅನ್ನ ಮಾಡ್ದ, ನಾನಿವಾಗ ಸಾಂಬಾರಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಸಾಂಬಾರು ಕೂಡ ರೆಡಿ ಆಯಿತು.
ನಾನಿಲ್ಲಿ ಅವರೆಬೇಳೆ, ಮೈಸೂರು ಬೇಳೆ, ತೊಗರಿ ಬೇಳೆ ಮೂರೂ ಹಾಕಿ ಸಾಂಬಾರು ಮಾಡಿದ್ದೀನಿ ನೋಡಿ. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ರೀ. ಚೆನ್ನಾಗಿರುತ್ತೆ. ಎಲ್ಲ ಕಾಳು ಮಿಕ್ಸ್ ಮಾಡಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಅವರೆಬೇಳೆ, ತೊಗರಿಬೇಳೆ, ಮೈಸೂರು ಬೇಳೆ ಮೂರು ಹಾಕಿ ಇವಾಗ ಸಾಂಬಾರು ಆಯಿತು, ಒಗ್ಗರಣೆ ಹಾಕ್ತಾ ಇದ್ದೆ. ಲೇಟ್ ಆಯಿತು ಇವತ್ತು ಅಡುಗೆ ಮಾಡೋದು, ಪೂಜೆ ಎಲ್ಲ ಮಾಡೋ ಅಷ್ಟೊತ್ತಿಗೆ ಲೇಟ್ ಆಯಿತು.
ಸಾಂಬಾರು ಇವಾಗ ಕುದ್ಮೇಲೆ ಮುದ್ದೆ ಮಾಡಬೇಕು. ಕುಕ್ಕರಲ್ಲಿ ಬೇಯಿಸ್ಕೊಂಡ್ಬಿಟ್ಟೆ, ಸಿಂಪಲ್ಲಾಗಿ ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು. ತೋರಿಸ್ತೀನಿ ರೀ ನಿಮಗೆ ಬೇಕೆ ನೋಡಿ. ಅವರೇ ಬೇಳೆ, ತೊಗರಿ ಬೇಳೆ, ಮೈಸೂರು ಬೇಳೆ, ಆಮೇಲೆ ಒಂದು 4 ಟೊಮೊಟೊ, ಕರ್ಬೇವಿನ ಸೊಪ್ಪು ಹಾಕಿ, ಉಪ್ಪು, ಖಾರದ ಪುಡಿ, ಮಸಾಲೆ ಪುಡಿ ಹಾಕ್ಬಿಟ್ಟು ಸ್ವಲ್ಪ ಕಾಯಿ ತುರಿ ಹಾಕಿದ್ದೀನಿ. ಇವಾಗ ಒಗ್ಗರಣೆ ಹಾಕಿದ್ದೀನಿ. ಇದು ಕುದಿಬೇಕು, ಸಖತ್ತಾಗಿರುತ್ತೆ ಇದು ಟೇಸ್ಟ್ ಅನ್ನೋದ್ ಜೊತೆಗೆ. ಅವರೇ ಬೇಳೆ ಹಾಕಿದ್ರೇ ಒಂದು ಟೇಸ್ಟ್, ಸಾಂಬಾರು ಸೂಪರಾಗಿರುತ್ತೆ. ಅದೊಂದು ಕುದಿ ಬಂದರೆ ಮುದ್ದೆ ಮಾಡಬೇಕು. ಮುದ್ದೆ ಮಾಡಿ ಊಟ ಮಾಡಬೇಕು. ಟೈಮ್ ಆಗಲೇ 9:30 ಆಯಿತು ಇವತ್ತು. ಫುಲ್ ಎಲ್ಲ ಲೇಟ್ ಇವತ್ತು, ಎಲ್ಲ ಲೇಟ್. ಮಧ್ಯಾಹ್ನ ಊಟ ಇಲ್ಲ ಇವತ್ತು. ಬೆಳಗ್ಗೆ ದೋಸೆ ತಿಂದಿದ್ದಷ್ಟೆ. ದೋಸೆಗೆ ಟೊಮೊಟೊ ಗೊಜ್ಜು ಮಾಡಿದ್ದೆ. ಬೆಳಗ್ಗೆ ದೋಸೆ ತಿಂದಿದ್ದು. ಇವಾಗ ಅಡುಗೆ ಲೇಟ್. ನನ್ನ ಮಗಳು ಬಂದು ಹಾಲು ಕಾಯಿಸ್ಕೊಟ್ಲು, ಕಾಫಿ ಮಾಡ್ಕೊಂಡು ಕುಡ್ದೆ ಅಷ್ಟೇ ಇವತ್ತು. ನೋ ಊಟ. ಸಖತ್ ಹೊಟ್ಟೆ ಹಸಿತಾಯ್ತು ಇವತ್ತು, ಲೇಟ್ ಆಯಿತು. ನನ್ನ ಮಗಳು ಓದ್ಕೊತಾ ಇದ್ದಾಳೆ. 6 ಗಂಟೆಗೆ ಒಳಗಡೆ ತಿನ್ನಬೇಕಾಗಿತ್ತು, ಇವತ್ತು ನೋಡಿ ಲೇಟಾಗೋಯ್ತು. ಯಾರು ಅಡುಗೆ ಮಾಡೋದು ಅಂತ ಕುತ್ಕೊಂಡು ಯೋಚನೆ ಮಾಡೇ ಲೇಟ್ ಆಯಿತು. ನನ್ನ ಮಗ ಅನ್ನ ಮಾಡಿದ್ದಕ್ಕೆ ನಾನು ಸಾಂಬಾರು ಮಾಡಿದೆ.
ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲೇ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಈ ಚಿಕ್ಕ ವಿಡಿಯೋಗೆ ನೀವೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. Okay friends, bye.